ನವ ಜಗದ್ಗುರುಗಳ ಆಯ್ಕೆಗಾಗಿ ಧರ್ಮಸಭೆಯ ಪ್ರಾರ್ಥನೆ.
ಸ್ವರ್ಗದಲ್ಲಿರುವ ನಮ್ಮ ಪ್ರೀತಿಯ ತಂದೆಯೇ,
ಉತ್ತಮ ಕುರಿಗಾಹಿಯಾಗಿರುವ ನನ್ನ ಯೇಸುವೆ,
ಪರಿಶುದ್ಧಾತ್ಮರೇ, ನಮ್ಮ ಮಾರ್ಗದರ್ಶಕರೇ,
ಕಷ್ಟದಲ್ಲಿರುವವರನ್ನು ಸಂತೈಸುವವರೇ,
ನವ ಜಗದ್ಗುರುವಿಗಾಗಿ ಕಾಯುತ್ತಾ ಪ್ರಾರ್ಥಿಸುವ ಈ ಸಮಯದಲ್ಲಿ
ನಮ್ಮ ಹೃದಯಗಳನ್ನು ನಿಮಗೆ ತೆರೆದಿಡುತ್ತೇವೆ.
ಪ್ರೀತಿಯ ತಂದೆಯೇ, ನೀವು ಯಾವಾಗಲೂ
ಧರ್ಮಸಭೆಯನ್ನು ಪರಿಪಾಲಿಸಲು ಕಾಲಾನುಕಾಲಕ್ಕೆ
ನಿಮ್ಮ ಹೃದಯದಂತಿರುವವರನ್ನೇ ಒಳ್ಳೆಯ ಮೇಷಪಾಲಕರಾಗಿ ಉದಯಿಸುವಂತೆ ಮಾಡುತ್ತೀರಿ.
ನಿಮ್ಮ ಪವಿತ್ರಾತ್ಮರನ್ನು ಮತ್ತು ಅವರ ವಿವೇಕವನ್ನು
ಜಗದ್ಗುರುಗಳನ್ನು ಚುನಾಯಿಸುವವರ ಮೇಲೆ ಸುರಿಸುತ್ತಾ
ಅವರನ್ನು ಒಂದೇ ಆತ್ಮ ಮತ್ತು ಮನಸ್ಸು ಉಳ್ಳವರನ್ನಾಗಿ ಮಾಡಿರಿ.
ಅವರು ತೆಗೆದುಕೊಳ್ಳುವ ನಿರ್ಧಾರ ಪವಿತ್ರಾತ್ಮ ಭರಿತವಾಗಿರಲಿ.
ಕರುಣಾಳು ತಂದೆಯೇ, ನೀವು ಎಲ್ಲರ ಹೃದಯಗಳ ಆಶೆ ಆಮಿಷಗಳನ್ನು ಬಲ್ಲಿರಿ.
ಅವರ ಮನೋನೇತ್ರಗಳಿಗೆ ನೀವು ಚುನಾಯಿಸಿದ ವ್ಯಕ್ತಿಯನ್ನು ತೋರಿಸಿ
ಅವರನ್ನು ಧರ್ಮಸಭೆ ಸಂತ ಪೇತ್ರರ ಉತ್ತರಾಧಿಕಾರಿಯಾಗಿ ಸ್ವೀಕರಿಸುವಂತೆ ಮಾಡಿರಿ.
ಆರಿಸಲ್ಪಟ್ಟ ಹೊಸ ಜಗದ್ಗುರುಗಳು ಪ್ರಾರ್ಥನಾಭರಿತ ವ್ಯಕ್ತಿಯಾಗಿರಲಿ.
ಸತ್ಯದ ಸೇವಕರಾಗಿರಲಿ.
ವಿನಯದಿಂದ ತುಂಬಿದ್ದು
ಎಂತಹ ಪರಿಸ್ಥಿತಿಯಲ್ಲೂ ಸತ್ಯದ ಪರ ನಿಲ್ಲುವ ಧೀಮಂತರಾಗಿದ್ದು
ನಿಮ್ಮ ಆಳವಾದ ಪ್ರೀತಿಯಿಂದ ತುಂಬಿರಲಿ.
ಮಾತೆ ಮರಿಯೇ ಧರ್ಮಸಭೆಯ ತಾಯಿಯ ಬಿನ್ನಹಗಳೊಂದಿಗೆ
ಸಂತ ಜೋಸೆಫರ ಮಾರ್ಗದರ್ಶನ ಮತ್ತು ರಕ್ಷಣೆಯೊಂದಿಗೆ
ಸಂತ ಪೇತ್ರ ಮತ್ತು ಪೌಲರ ಆಶ್ರಯದಲ್ಲಿ
ಈ ಚುನಾವಣೆ ಧರ್ಮಸಭೆಯಲ್ಲಿ
ನವ ಜೀವವನ್ನು
ಜಗತ್ತಿಗೆ ಹೊಸ ಭರವಸೆಯನ್ನು ತರಲಿ.
ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೇನ್.
ಆಮೇನ್.